ಆಲ್ಮೇಲ ಪಟ್ಟಣದಲ್ಲಿ ನೂತನ ಸಸ್ಯೋದ್ಯಾನ ಭೂಮಿ ಪೂಜೆ ಸಮಾರಂಭ. ಹೌದು, ಆಲ್ಮೇಲ ಪಟ್ಟಣದಲ್ಲಿ ಸಮಾರಂಭ. ಮಾನ್ಯ ಶಾಸಕರಾದ ಶ್ರೀ ಅಶೋಕ್ ಮನಗೂಳಿ ಅವರು ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿ, ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಎರಡು ವೃಕ್ಷವನವನ್ನ ಸಿಂದಗಿ ಮತಕ್ಷೇತ್ರಕ್ಕೆ ಕೊಡುಗೆಯಾಗಿ ನೀಡಿದ್ದನ್ನ ಸ್ಮರಿಸಿದ್ದರು. ಹಾಗೆ ಬದ್ಧರಾಗಿ ಇರುತ್ತೇನೆ ಎಂದು ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಯಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಹುಟ್ಟುಹಬ್ಬದ ದಿನದಂದು ಈ ವೃಕ್ಷ ಉದ್ಯಾನವನ್ನ ಉದ್ಘಾಟನೆ ಮಾಡಿರುವುದು ಬಹಳ ಸಂತೋಷ ಎನಿಸುತ್ತದೆ ಎಂದು ಹೇಳಿದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಸಾದಿಕ್ ಸುಂಬಾರ್ ಮಾತನಾಡಿ, ಶಾಸಕರು ಮರುಭೂಮಿಯಲ್ಲಿನ ಜೆಎಸ್ಎಸ್ ನಂತೆ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹದಿನೈದು ವರ್ಷಗಳಿಂದ ನನಗೂ ಹೀಗೆ ಬಿದ್ದಿದ್ದ ಕಾಮಗಾರಿಗಳಿಗೆ ಈ ಸರ್ಕಾರದಲ್ಲಿ ಚಾಲನೆ ಸಿಕ್ಕಿದೆ ಎಂದು ತಿಳಿಸಿದರು. ಆದ ಮೇಲೆ ನಾಗರಿಕ ವೇದಿಕೆ ಅಧ್ಯಕ್ಷ ರಮೇಶ್ ಬಂಟನೂರ್ ಮಾತನಾಡಿ, ಶಾಸಕರ ಅಭಿವೃದ್ಧಿಯ ಹರಿಕಾರರು. ಇಂದು ಸಸ್ಯೋದ್ಯಾನ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ್ದು ಆಲಮೇಲ ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜನತೆಗೆ ಸಂತೋಷ ಸಂಗತಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳಾದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮಲ್ಲಿನಾಥ್ ಕುಸ್ನಾಳ್, ಸಹಾಯಕ ಅರಣ್ಯ ಅಧಿಕಾರಿ ಭಾಗ್ಯವಂತ ಮಸೂದಿ, ವಲಯ ಅರಣ್ಯ ಅಧಿಕಾರಿಗಳಾದ ರಾಜೀವ್ ಬಿರಾದರ್ ಹಾಗೂ ಅರಣ್ಯ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ರೇವಣಸಿದ್ದಯ್ಯ ಹಿರೇಮಠ್, ಆಲ್ಮೇಲ.
ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬ್ರ ನಂತರ ನಮ್ಮ ಶಾಸಕರೇ ಹೆಚ್ಚು ಅರಣ್ಯವನ್ನು ಬೆಳೆಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಸಿಂದಗಿ ನಗರ ಬರದ ನಾಡು ಎಂಬ ಹಣೆಪಟ್ಟಿಯನ್ನು ಕಳಚಿ ಆಯಿತು, ಮಾಲೆ ಹಾರವಾಯಿತು. ಇಂತಹ ಸುಂದರವಾದ ಹೂಹಾರಗಳಿಂದ ಮಾನ್ಯ ಶಾಸಕರಿಗೆ ರಾಜೀವ್ ಎಸ್ ಬಿರಾದಾರ್ ವಲಯ ಅರಣ್ಯಾಧಿಕಾರಿಗಳು ಸನ್ಮಾನ ಮಾಡಬೇಕು.
ಬರ್ಬೇಕಾಗಿತ್ತು. ಕೆಲವೇ ದಿವಸದೊಳಗ ಆ ಮಾತುಗಳೆಲ್ಲ ಹೊರಗೆ ಬೀಳುವಂಥ ಸನ್ನಿವೇಶ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು ಆಲ್ಮೇಲೆಗೆ ಬಂದಾಗ ಆ ವಿಚಾರಗಳನ್ನೆಲ್ಲ ನಾವು ಹಂಚ್ಕೊಳ್ಳೋದೈತಿ. ಯಾಕಂತಂದ್ರೆ ಇವತ್ತು ಸಂಪೂರ್ಣವಾಗಿ ಇದೇ ಈಗ ನಮ್ಮ ಸಾದಿಕ್ ಸುಂಬಡವರು ಅಲ್ಲಿ ಮಾತಾಡುವಾಗ ಹೇಳಿದ್ರು, ಕಳೆದ ಹದಿನೈದು ವರ್ಷಗಳಿಂದ ಯಾವುದು ಬೇಡಿಕೆಗಳು ಈಡೇರ ಬೇಡುವಂಥ ಮನಸ್ಥಿತಿನೇ ಜನರಿಗೆ ಇರಲಿಲ್ಲ. ವಂಚಿತರಾದಂಥವ್ರು ನಾವೆಲ್ಲ. ಅಭಿವೃದ್ಧಿ ಅಂದ್ರೆ ಏನನ್ನೋದು ಗೊತ್ತಿರಲಾರಂಥ ಸ್ಥಿತಿ ಒಳಗೆ ಬರೀ ರಾಜಕೀಯ ಮಾಡ್ಕೋತ ಆಲ್ಮೇದವ್ರು ಹೊಂಟಂಥ ಸಂದರ್ಭದೊಳಗೆ ನಮಗೆ ಇವತ್ತಿನ ದಿವಸ ಶಾಸಕರು ಯಾವ ರೀತಿ ಸಿಕ್ಕಿದಾರಪ್ಪ ಅಂತಂದ್ರೆ, ಮರುಭೂಮಿಯಲ್ಲಿ ಒಂದು ವಯಾಸಿ ಸಿಕ್ಕಂಗೆ, ಮರುಭೂಮಿಯೊಳಗೆ ಒಂದು ನೀರಿನ ಬುಗ್ಗೆ ಇದ್ರೆ ಅಲ್ಲಿ ಎಷ್ಟೋ ಅಮೃತ ಸಿಕ್ಕಂಗೆ ಆಗ್ತೈತಿ. ಹಂಗೆ ನಾವು ಅವಕಾಶದಿಂದ ವಂಚಿತರಾಗಿದ್ದೀವಿ, ಅಭಿವೃದ್ಧಿಯಿಂದ ವಂಚಿತರಾಗಿದ್ದೀವಿ. ನಮ್ಮ ವಯಸ್ಸಸ್ಥರ ಇವತ್ತಿನ ದಿವಸ ಸನ್ಮಾನ್ಯ ಅಶೋಕ್ ಮನಗೂಳಿ ಸಾಹೇಬ್ರು ಇವತ್ತಿನ ದಿವಸದ್ದು ಈ ಕೆಲಸ ಡಿಪಾರ್ಟ್ಮೆಂಟಿಂದ ಮಾಡತ್ತಾರ ಏನೋ ಕೇಳಿದ್ವಿ, ಭಾಳ ಸಂತೋಷ ಆಯಿತು. ಆದಷ್ಟು ಬೇಗನೆ ಮುಗಿಸ್ರಿ ಅನ್ನುವಂಥ ಮಾತನ್ನ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.
ಗ್ರಾಂಟ್ ಇತ್ತು. ನಮ್ಮಲ್ಲಿ ನಾಲ್ಕು ಎಕರೆ ಜಾಗ ಐತ್ರಿ ಶಾಸಕರೇ, ಇದಕ್ಕೆ ಒಂದು ಕೋಟಿ ರೂಪಾಯಿ ಗ್ರಾಂಟ್ ಇಟ್ರಿ. ಇನ್ನೊಂದು ಇನ್ನೂ ಒಳ್ಳೆ ರೀತಿಯಿಂದ ಆಗ್ಬೇಕಂದ್ರೆ ಇದು ಸಿಂದಗಿ ಲೆವೆಲ್ನಿಂದ ಸಿಂದಗಿಂದಕ್ಕಿಂತ ಒಂದು ಒಂಚೂರು ಹೆಚ್ಚು ಮಾಡಿಕೊಡ್ಬೇಕು ನೀವು ನಮಗೆ. ನಮ್ದು ಹಕ್ಕರಿ ಹೋರಾಟ ಮಾಡಿ ಐದು ಕೋಟಿ ರೂಪಾಯಿ ಅಂತಂದಿದ್ದಾರೆ. ಇದಕ್ಕೆ ಇನ್ನೊಂದು ಕೋಟಿ ರೂಪಾಯಿ ತಂದು ಕೊಟ್ರೆ ನಮ್ಗೆ ಭಾಳ ನಿಮ್ಗೆ ಆಭಾರ ಆಗ್ತೀವಿ. ಯಾಕಂದ್ರೆ ಜಾಗ ಹೆಚ್ಚೈತ್ರಿ ಅಣ್ಣವ್ರ, ಇದಕ್ಕೆ ಇನ್ನೊಂದು ಕೋಟಿ ರೂಪಾಯಿ ತಂದು ಕೊಡ್ತೀರತ್ ನಿಮ್ಮ ನಮ್ಮ ಸಂಪೂರ್ಣ ವಿಶ್ವಾಸ ಐತಿ.
ಕೊಡ್ತಾರಲ್ರಿ ರಾಜು. ಸನ್ಮಾನ್ಯ ನಮ್ಮ ನಾಯಕರು ಮತ್ತು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಇವತ್ತೊಂದು ಹುಟ್ಟುಹಬ್ಬದ ಒಂದು ವಿಶೇಷವಾದ ದಿನ. ಆ ದಿನದ ಒಂದು ಸಂದರ್ಭದಲ್ಲಿ ಈ ವೃಕ್ಷೋದ್ಯಾನದ ಭೂಮಿ ಪೂಜೆ ನೆರವೇರಿಸಿದ್ದು ನಮಗೆಲ್ಲರಿಗೂ ಸಂತೋಷ ತರುವಂಥ ಸಮಾರಂಭ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಒಂದು ಕೋಟಿ ರೂಪಾಯಿ ವೆಚ್ಚದ ಈ ಒಂದು ವೃಕ್ಷೋದ್ಯಾನ ನಿರ್ಮಾಣ ಮಾಡಲು ಸನ್ಮಾನ್ಯ ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ ಅವರಿಗೆ ಇಡೀ ಈ ಭಾಗದ ಸಮಸ್ತ ಜನತೆ ಪರವಾಗಿ ನಾವು ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ಯಾಕಂತಂದ್ರೆ ವಿಶೇಷವಾದ ಅಭಿನಂದನೆ ಯಾಕೆ ಸಲ್ಲಿಸಬೇಕಾಗ್ತದಂದ್ರೆ, ಈ ವೃಕ್ಷೋದ್ಯಾನದ ಯೋಜನೆ ಏನಪ್ಪಾ ಅಂತಂದ್ರೆ ಒಂದು ಮತಕ್ಷೇತ್ರಕ್ಕೆ ಒಂದೇ ಕೊಡ್ಬೇಕಂತೈತಿ ಗೌರ್ಮೆಂಟ್ನಾಗ ರೂಲ್, ಒಂದು ಮತಕ್ಷೇತ್ರಕ್ಕೆ ಒಂದೇ. ಆದ್ರೆ ಇಡೀ ಕರ್ನಾಟಕದ ಎರಡ್ನೂರ ಇಪ್ಪತ್ನಾಲ್ಕು ಮತಕ್ಷೇತ್ರಗಳಲ್ಲಿ ಎರಡು ವೃಕ್ಷೋದ್ಯಾನ ಕೊಟ್ಟಂತ ಮತಕ್ಷೇತ್ರ ಯಾವ್ದಾರ ಇತ್ತಂದ್ರೆ ಅದು ಸಿಂದಗಿ ಮತಕ್ಷೇತ್ರ. ಪ್ರಯತ್ನ ಮಾಡಿದ್ರು. ನಾನು ಹಠ ಹಿಡಿದು ಆಲ್ಮೇಲ್ ತಾಲೂಕು ಒಂದು ಐತಿ ಸರ, ಸಿಂದಗಿ ತಾಲೂಕು ಅದ, ಎರಡೂ ತಾಲೂಕಿಗೆ ನನಗೆ ದುಡ್ಡು ಬಿಡುಗಡೆ ಮಾಡ್ಬೇಕಂತ ಅನ್ನುವ ನನ್ನ ಒಂದು ಒಂದು ಬೇಡಿಕೆ ಮೇರೆಗೆ ಇವತ್ತು ಆಲ್ಮೇಲ್ ಪಟ್ಟಣಕ್ಕೆ ಇದೊಂದು ವೃಕ್ಷೋದ್ಯಾನ ಇವತ್ತು ಮಂಜೂರು ಆಗೈತಿ. ಒಟ್ಟಾರೆಯಾಗಿ ಈ ಊರಿನ ಮಹಾಜನತೆಗೆ ನಂದೊಂದು ಕಳಕಳಿ ಮನವಿ. ಈ ನಾಲ್ಕು ಎಕರೆ ಐದು ಎಕರೆ ಅಲ್ರಿ, ಐದು ಎಕರೆ ಜಮೀನಿನಲ್ಲಿ ನಿರ್ಮಾಣವಾಗುವಂಥ ಈ ವೃಕ್ಷೋದ್ಯಾನದ ಒಂದು ಕಾಮಗಾರಿಗೆ ತಾವೆಲ್ಲರೂ ಸಹಕಾರ ಕೊಡಬೇಕು. ಸಾದಿಕ್ ಸುಂಬೋಡವ್ರು ಹೇಳಿದ ಹಾಗೆ ಒಂದು ಕೋಟಿ ರೂಪಾಯಿ ಸಾಲಕ್ಕಂದ್ರೆ ಇನ್ನೊಂದು ಕೋಟಿ ರೂಪಾಯಿ ಹೆಚ್ಚಿನ ಅನುದಾನವನ್ನು ಈ ಒಂದು ವೃಕ್ಷೋದ್ಯಾನಕ್ಕೆ ಮಂಜೂರು ಮಾಡಿಸಿ ಈ ಊರಿನ ಮಹಾಜನತೆ ಅಂದ್ರೆ ಹಿರಿಯರಿರ್ಬೋದು, ಇವತ್ತು ವಯಸ್ಸಾದವ್ರು ಇರ್ಬೋದು, ಅದ್ರ ಜೊತೆಗೆ ಮಕ್ಕಳಿಗೆ ಇವತ್ತು ವಾಯುವಿಹಾರ ಮಾಡೋದಾಗಿರ್ಬೋದು, ಆಟ ಆಟ ಆಡ್ಲಿಕ್ಕೆ ಅನುಕೂಲ ಮಾಡಿಕೊಡೋದಾಗಿರ್ಬೋದು, ಇವತ್ತು ಒಟ್ಟಾರೆಯಾಗಿ ಉತ್ತಮವಾದ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಸ್ಥಳವನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಇಲ್ಲೊಂದು ಅದ್ಭುತವಾದ ವೃಕ್ಷೋದ್ಯಾನ ಇವತ್ತು ನಿರ್ಮಾಣಗೊಳ್ತೈತಿ. ಇನ್ನು ಕೇವಲ ಭಾಳ ಅಂದ್ರೆ ಮೂರ್ನಾಲ್ಕು ತಿಂಗಳು ರೀ ಇದು ರೆಡಿ ಆಗ್ಬೇಕಾದ್ರೆ, ಹಾಂ ಒಂದು ಮೂರ್ನಾಲ್ಕು ತಿಂಗಳ ಒಂದು ಕಾಲಾವಧಿಯಲ್ಲಿ ಇಲ್ಲಿ ಒಂದು ಅದ್ಭುತವಾದ ವೃಕ್ಷೋದ್ಯಾನ ನಿರ್ಮಾಣ ಆತೈತಿ. ಈ ಆಲ್ಮೇಲ್ ಪಟ್ಟಣದ ಮಹಾಜನತೆಗೆ ಇದೊಂದು ಒಳ್ಳೆಯ ಒಂದು ಸುಸಂಧಿ. ಯಾಕಂತಂದ್ರೆ ಇಲ್ಲಿ ಐವತ್ನಾಲ್ಕು ಎಕರೆ ಸ್ಥಳದಲ್ಲಿ ಕೆರೆ ನಿರ್ಮಾಣ ಆಗ್ಯದ. ಕೆರೆ ಸುತ್ತಮುತ್ತ ಸಹಿತ ಕೆರೆ ಬಂಡಿನ ಮೇಲೆ ಸಹಿತ ಇವತ್ತ ಎಲ್ಲ ಗಿಡಗಳನ್ನು ಹಚ್ಚಿ ಇವತ್ತ ಕೂಡ್ಲಿಕ್ಕೆ ವ್ಯವಸ್ಥೆ ಮಾಡಿ ಲೈಟಿಂಗ್ ವ್ಯವಸ್ಥೆ ಮಾಡುವಂಥ ಒಂದು ಯೋಜನೆ ಸಹಿತ ನಾವು ಹಾಕೊಂಡಿದ್ದೀವಿ. ಒಟ್ಟಾರೆಯಾಗಿ ಆಲ್ಮೇಲ್ ಪಟ್ಟಣದ ಅಭಿವೃದ್ಧಿಗೋಸ್ಕರ, ಆಲ್ಮೇಲ್ ಪಟ್ಟಣದ ಮೂಲಭೂತ ಸೌಕರ್ಯಕ್ಕೋಸ್ಕರ, ಆಲ್ಮೇಲ್ ಪಟ್ಟಣಕ್ಕೆ ಸಾರ್ವಜನಿಕರ ಅನುಕೂಲಕ್ಕೋಸ್ಕರ ಇವತ್ತು ಸರ್ಕಾರದಲ್ಲಿ ಯಾವುದೇ ಅನುದಾನ ಮಂಜೂರಾದರೂ ಸಹಿತ ನಾನು ಆಲ್ಮೇಲ್ ಪಟ್ಟಣಕ್ಕೆ ತಂದು ಮುಟ್ಟಿಸುವಂಥ ಪ್ರಾಮಾಣಿಕವಾದ ಕೆಲಸ ಮಾಡ್ತೀನಿ. ಇವತ್ತು.